ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಪುಣ್ಯಕ್ಷೇತ್ರ ಪರಿಚಯ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿ. ನಾವು ಹಾಕುವ ಪ್ರತಿಯೊಂದು ವಿಡಿಯೋ ಮೊದಲು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಧನ್ಯವಾದಗಳು.
ಮೊನ್ನೆ ಮೊನ್ನೆ ತಾನೇ ನಮ್ಮ ಸೋನ್ಯಾಳ ಹನುಮಂತ ಗೌಡ್ರು ಆ ಅವರು ಕೂಡ ಆಯ್ಕೆ ಆಗಿದ್ರು, ಅಂದ್ರ ತೀರ್ಕೊಂಡ್ರು. ತೀರ್ಕೊಂಡದಕ್ಕಾಗಿ ಅವರು ಕೂಡ ನಮ್ಮ ಚಾನೆಲ್ ವತಿಯಿಂದ ಭಾವಪೂರ್ಣ ಶ್ರದ್ಧಾಂಜಲಿಯನ್ನ ಸಲ್ಲಿಸ್ತೀವಿ. ಯಾಕಂತಂದ್ರ ಮಾತಿನ ಮುತ್ತಂತೇಳಿ ಬಿರುದು ಪಡೆದಿರ್ತಕ್ಕಂತ ಸೋನ್ಯಾಳ ಗೌಡ್ರು. ಯಾಕಂತಂದ್ರ ಸೋನ್ಯಾಳ ಗೌಡ್ರು ಜೌರ್ ಗೌಡ್ರನ್ನ ಮತ್ತ ಹೈನಾಳ್ ಚಂದ್ರಮುತ್ಯನ ಕಳ್ಕೊಂಡ್ರು. ನಾವು ಆ, ಸೋನ್ಯಾಳ ಗೌಡ್ರನ್ನ ಕಳ್ಕೊಂಡಿವಿ ಅನ್ನಕ ಬಹಳ ದುಃಖ ಆಗ್ತದ. ಅದಕ್ಕ ಅವ್ರ ದೇವ್ರ ಅವ್ರ ಆತ್ಮಕ್ಕೆ ಇನ್ನೂ ಕೂಡ ಶಾಂತಿ ಕೊಡ್ಲಿ, ಅವ್ರ ಮನೆಯವ್ರಿಗೆಲ್ಲ ಅವ್ರ ಮನೆಯವ್ರಿಗೆಲ್ಲ ದುಃಖ ಬರ್ಸುವಂತ ಒಂದ್ ಶಕ್ತಿ ಕೊಡ್ಲಿ ಅಂತ ಹೇಳ್ತಾ, ಮತ್ತೆ ಸೋನ್ಯಾಳ ಹನುಮಂತ ಗೌಡ್ರು ಈ ಭೂಮಿಗೆ ಮರಳಿ ಜನಿಸಿ ಬರ್ಲಿ ಅಂತ ಹೇಳ್ತಾ.
ಪಂಚಮಿ ಅಂದ್ರ ಇದ್ರ ಸಲುವಾಗಿ ಆ ಮಾಯವ ಈ ಮೂರು ಶಬ್ದ ಏನ ಹೇಳಿ ಅಲ್ಲಿ ಕಿಶಿಂದ ಆ ಗಿನಿರಾಮಗ ಮತ್ತು ಜೇನು ಹುಳಕ ಮತ್ತು ಈ ನಾಗೇಂದ್ರ ಸರ್ಪ ನಾಗೇಂದ್ರ ಹೇಳಿ ಕಿಶಿಂದ ಆ ವಚನ ಕೊಟ್ಟದ ಕಾರಣ ಈ ಭೂಲೋಕದಲ್ಲಿ ಅವು ಮೂರು ವಿಷಯಗಳು ಆಗಿದವು.
ಹಾ ಆಗ್ಯದ.
ಈ ಪಶ್ಚಿಮಿ.
ಈಗ ಸದ್ಯ ಸಿದ್ಧ ಬೀರದೇವರ ಅಂದ್ರ ಅಡವಿ ಹರ್ಯಾಣಕ್ ಹೋದ ಕಾರಣ ಸಾಕಷ್ಟು ಹಬ್ಬಗಳು ಕೂಡ ಉಟ್ಕೊಂಡು ಅದ ಪ್ರಕಾರ ಸಾಕಷ್ಟು ಒಂದು ಸಂಪ್ರದಾಯನ ಹುಟ್ಟಿತು ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಗೊತ್ತಿರ್ತದೆ.
ಹಳ್ಳಿ ಹಳ್ಳಿಗೆ ತಿರುಗಾಡಿ ಪುಣ್ಯಕ್ಷೇತ್ರಗಳನ್ನ ಪರಿಚಯ ಮಾಡ್ಬೇಕಂದ್ರೆ ಇದಕ್ಕೆಲ್ಲ ಒಬ್ರದ್ದು ಸಹಾಯ ಸಹಕಾರ ಇದ್ದೇ ಇರಬೇಕು. ಸಹಾಯ ಸಹಕಾರ ಯಾರ್ದು ಅಂತ ಕೇಳಿದ್ರೆ ಇಲ್ಲಿ ಸೈಡ್ ಫೋಟೋ ಹಾಕಿರ್ತೇನಲ್ಲ ಲಕ್ಷ್ಮಣ್ ಕಟ್ಟಿಕಾರ ಅಂತೇಳಿ. ಪ್ರತಿಯೊಂದು ಕ್ಷೇತ್ರಕ್ಕೆ ಹೋಗುವಂತ ಖರ್ಚು ವೆಚ್ಚಗಳನ್ನ ಅವರೇ ತುಂಬುವಂತ ಒಂದು ವ್ಯವಸ್ಥೆ ಮಾಡ್ತಾರೋ. ಅವರು ಬೆಂಗಳೂರಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ತಮ್ಮ ಕಾರ್ಯನ ನಿರ್ವಹಿಸ್ತಾ ಇದ್ದಾರೆ. ಅವರು ಕೂಡ ನಮ್ಮ ಚಾನೆಲ್ ವತಿಯಿಂದ ಧನ್ಯವಾದಗಳನ್ನ ತಿಳಿಸ್ತೀವಿ. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಷಯ ಏನಂತಂದ್ರ ಆ ಚಿಕ್ಕೋಡಿ ತಾಲೂಕಿನ ವಡಗೋಲ ಗ್ರಾಮದ ಬಹಳಷ್ಟು ಒಂದು ಐವತ್ತು ವರ್ಷಗಳಿಂದ ತಮ್ಮ ಸೇವೆಯನ್ನ ಹಾಲಮತದ ಸಂತತಿಯಲ್ಲಿ ಸಲ್ಲಿಸ್ತಾ ಬಂದಿರತಕ್ಕಂತ ಆ ಮತ್ತು ಇಲ್ಲಿ ಸಾಕಷ್ಟು ಎಷ್ಟೋ ಆ ತಿಳಿದೇ ಇರುವಂತ ಮಕ್ಕಳಿಗೆ ಬುದ್ಧಿವಾದ ಹೇಳಿ ಸಾಕಷ್ಟು ಹಾಲಮತ ಧರ್ಮದೊಳಗ ಸಿದ್ಧರ ಸಿದ್ಧಾಟಿಗೆ ಮತ್ತು ಹಾಲಮತದ ವಿಷಯಗಳನ್ನ ಸಾಕಷ್ಟು ಒಂದು ತಮ್ಮ ಆದಷ್ಟು ಪ್ರಯತ್ನಗಳ ಮೂಲಕ ಸಾಕಷ್ಟು ಒಂದು ಬೆಳಕಿಗೆ ತರುವಂತ ಪ್ರಯತ್ನ ಮಾಡಿರ್ತಕ್ಕಂತ ಆ ನಮ್ಮ ವಡಗೋಲ ಗ್ರಾಮದ ಮುತ್ತಲಕೋಡಿ ಆ ಸಿದ್ಧನ ಆಶೀರ್ವಾದದಿಂದಾನೇ ಜನಿಸಿ ಬಂದಿರ್ಬೋದು ಅಂತ ಹೇಳ್ಬೋದು. ಆ ನಮ್ಮ ಸಿದ್ದರಾಮ್ ಕಾಕ ಅವ್ರು ಇವತ್ತು ನಮ್ಮ ಜೊತೆ ಅದಾರು. ಯಾಕಂತಂದ್ರ ಸಿದ್ದರಾಮ್ ಕಾಕ ಅದಾರ ಅಂತ ಕೇಳಿದ್ರ ಆ ತಾಯಿ ಸೂರಮ್ಮ ದೇವಿ ತನ್ನ ಮಗನನ್ನ ಹೊತ್ತ ಹೆತ್ತ ಹಡದ ಮೇಲ ಕಳವಿ ನಾರಾಯಣ ಆ ಅಂದ್ರೆ ಕಪಟ ಸೂತ್ರಧಾರಿ ಕಳವಿ ನಾರಾಯಣ ಅಂತ ಹೇಳ್ತಾರ. ಕಳವಿ ನಾರಾಯಣ ಸೂರಮ್ಮ ದೇವಿ ಮಗನನ್ನ ಹೆಂಗಾರೆ ಮಾಡಿ ಸಾಯಿಸ್ಬೇಕು ಅಂತ ಹೇಳಿ ಒಂದು ಪ್ರಯತ್ನ ಮಾಡಿರ್ತಾನಲ್ಲ, ಆ ಪ್ರಯತ್ನ ಎದ್ರ ಇದ್ರದಿಂದ ಮಾಡಿದ, ಎದ್ರ ಸಂಬಂಧ ಮಾಡಿದ ಮತ್ತು ಎಲ್ಲಿಂದ ಅದ ಏನಾಯ್ತು ಮತ್ತ ಸಿದ್ಧ ಬೀರದೇವ್ರ ಅ ಅರಗಾಡಿನ್ಯಾಗ ಹೋಗಿ ಹೆಂಗ ಉಳಿದು ಬಂದ ಅನ್ನೋದನ್ನ ವಿಷಯನ ನಾವು ಕಾಕಾರ ಜೊತೆ ಚರ್ಚೆ ಮಾಡ್ತೀವಿ. ಆ, ನಮಸ್ಕಾರ ಕಾಕಾರ.
ನಮಸ್ಕಾರ ನಮಸ್ಕಾರ.
ಹ್ಮ್ ಕಳವಿ ನಾರಾಯಣ ಯಾನ ಸಿದ್ಧ ಬೀರದೇವ್ರನ್ನ ಕೊಲ್ಬೇಕು ಅಂತ ಹೇಳಿ ಒಂದು ಪ್ಲಾನ್ ಹೂಡಿ ಸಂಚ್ ಹೂಡ್ರಿ, ಅಲ್ಲಿಂದ ಏನ ಬೀರದೇವ್ರನ್ನ ಯಾಕ ಕೊಲ್ಬೇಕ ಅನ್ಸತ್ರಿ ಮತ್ ಯಾಕ ಅವನನ್ನ ಅರಣ್ಯಕ್ಕೆ ಹೋಗಿ ತಲುಪಿಸಿದನಂತ, ಮತ್ ಯಾಕ ಉಳಿಸಿ ಬಿಟ್ರ ಅವನು?
ಹ್ಞೂ ಹ್ಞೂ ರೀ ಅದ್ರಿ ಅದ್ರ ಬಗ್ಗೆ ಓಂ ಗುರು ಬೀರೇಶ್ವರ ಅದ್ರ ಬಗ್ಗೆ ತಿಳಿದಷ್ಟ ನಾವು ಹೇಳ್ತೇವ್ರಿ.
ಯಾವ ಸೂರಮದೇವಿ ಅಣ್ಣನಾದ ನಾರಾಯಣ ತಂಗಿ ಸೂರಾವತಿ ಶಾಸ್ತ್ರ ಹೇಳ್ತದೆ. ಬಡ್ಡಿನ ಪರಂಪರಾ ಈ ಹಾಲು ಮತ್ತು ವಿಷಯದಾಗ ಬಂದದ ವಿಷಯ ಎಲ್ಲರಿಗೆ ಗುರ್ತವೆ. ಆದ್ರೆ ಸೂರಮದೇವಿ ಹೊಟ್ಟಿಲೆ ಗಂಡು ಹುಟ್ಟಿ ಹುಟ್ಟಿ ಚಂದ ಬಳಕ ಆ ನನ್ನ ಹೆಣ್ಣಿಗಿದ ಮೂಲ ಆಗ್ತೈತಿ ಅಂತೇಳಿ ಅಂದ. ಅವ ನಾರಾಯಣ ಇದ್ದವ ಕಪಟದಿಂದ ದೋಷಕ್ಯಾನ ರೂಪ ತಗೊಂಡು ಬಂದ ಆ ಸೂರಮದೇವಿಗೆ ಹೇಳ್ತಾನ, ನಿನ್ನ ಹೊಟ್ಟಿಲೆ ಹುಟ್ಟಿದ ಕಂದ ಇದು ಚಲೋ ಇಲ್ಲ, ಮತ್ತ ತಾಯಿ ತಂದೆಗೆ ಮೂಲ ಬಂದ ಬಳಗಕ ಮೂಲ ತನ್ನ ಸೋದರ ಮಾವಗ ಮೂಲ ಅಂತ ಹೇಳ್ತಾನ. ಆಗ ದೋಷಿಕನ ಮಾತು ಕೇಳಿ ಕಿಶಿಂದ ಸೂರಾವತಿ ಹೇಳ್ತಾಳು, ನಮ್ಮ ಅಣ್ಣ ನಾರಾಯಣ ಒಬ್ನೇ, ಮತ್ತ ಇಂಥ ಪುತ್ರನ ಮುಂದ ಮತ್ತ ಹಡ್ದಿನಲ್ಲ, ಹಡಿದ ಹಿಡಿತೇನೆ, ಹಳ ಪರಮಾತ್ಮನ ಆಶೀರ್ವಾದದಿಂದ ಹಿಡಿತೇನೆ ಅಂತ ತಿಳ್ಕೊಂಡ ಹಡ್ದೇನ ತಿಳ್ಕೊಂಡ ಆಕೆ ಆ ದೋಷಿಕನ ಮಾತಿಗೆ ಮರಳಾಗಿ ಅವಾಗ ವಚನ ಕೊಟ್ಟಾಳ. ಆಳಿಕ ನಾರಾಯಣ ಇದ್ದವ ತನ್ನ ನಗರಿ ಪಟ್ಟಣಕ್ಕೆ ಹೋಗಿ ದೋಷಿಕ ರೂಪವನ್ನು ಬಿಟ್ಟು ಏಳು ಮಂದಿ ದೈತ್ಯರನ್ನು ಕರೆಸಿ ಕರೆಸಿ ಅವರಿಗೆ ಆಜ್ಞೆ ಮಾಡಿದ. ಏನಪ್ಪ ಅಂದ್ರೆ, ಚಂದನಗಿರಿ ಪಟ್ಟಣದಲ್ಲಿ ನಮ್ಮ ತಂಗಿ ಸೂರಮದೇವಿ ಹೊಟ್ಟಿಲೆ ಒಂದ್ ಗಂಡು ಶಿಶುವ ಹುಟ್ಟ್ಯದ, ಆ ಶಿಶುವಿನ ತಗೊಂಡು ನೀವು ಆರ್ಯಾನಕ್ಕೆ ಹೋಗಿ ಕೊಂದು ಬರಬೇಕು, ನಿಮಗೆ ಐದು ಊರು ಇನಾಮು ಕೊಡ್ತೇನೆ ಅಂತ ನಗರಿ ಪಟ್ಟಣ ನಾರಾಯಣ ಏಳು ಮಂದಿಗೆ ದೈತರಿಗೆ ಹೇಳ್ಯಾನ. ಹೇಳ್ತಾನೆ. ಆಳೇಕ ಏಳು ಮಂದಿ ದೈತರು ಚಂದನಗಿರಿಗೆ ಬಂದು ಕೂಡಲೇ ತಾಯಿ ಸೂರವತಿ ಏನು ಮಾಡಲು, ದೈತರ ನೋಡಿ ದೈತರನ್ನ ತನ್ನ ಮನೆಗೆ ಬರಮಾಡ ಮಾಡಿಕೊಂಡು ಆ ತನ್ನ ಮಗನ ತೋಟಿಲ ಬಂಗಾರ ತೋಟಿಲ ಬೆಳ್ಳಿ ಕಾಡನೆ ಹಚ್ಚಿ ಕಟ್ಟಿದ ಅಂತ ತೋಟಲ ತನ್ನ ಕೈಲಿ ಉಚ್ಚಿ ತೆಳಗಿಟ್ಟ. ಏಳರಿವಿ ಹಾಸಿ ಮ್ಯಾಲಿ ಕಂದನ ತನ್ನ ಕಂದನ ಮನುಷ್ಯ ಮ್ಯಾಲಿ ಏಳರಿವಿ ಹೊಚ್ಚಿ ಆಗ ಪಂಚಾಮೃತಂದ ಎಡೆಯ ಅಡಿಗೆಯನ್ನು ಮಾಡಿ ಒಂದು ಎಡೆಯನ್ನು ಮಾಡಿ ತೋಟ್ಲಲ್ಲಿ ಇಟ್ಟು ಆ ದೈತರಿಗೆ ಹೇಳ್ತಾಳಾಗ, ಅಪ್ಪಾಗೊಳ್ರಿ ತೋಟ್ಲ ತಗೊಂಡು ಹೋಗ್ರಿ ಅಂತ ಹೇಳ್ತಾಳ. ಆಕ ಯಾಕಾಗೋತೇಳಿ ಅಂದ ಏಳು ಮಂದಿ ದೈತರು ಕೂಡಿಕೊಂಡ ಆ ತೋಟ್ಲ ನೆಗಿಲಾಕ ಹೋದ ಆ ತೋಟ್ಲ ಹೇಳಲಿಲ್ಲ, ನೆಗಿಲಿಲ್ಲ ಏಳು ಮಂದಿ ದೈತರಿಗೆ ನೆಗಿಲಿಲ್ರಿ ಅವ್ರು.
ಅಂದ್ರೆ ಏಳು ಮಂದಿ ದೈತ್ರಿಗೂ ನೆಗಲಿಲ್ರಿ ಅದ. ಓ
ಆದಾಗ ಏಳು ಮಂದಿ ದೈತರ ಬೆನ್ನು ಹೊರದ್ ಕೂತ್ರಿ. ಬೆನ್ನು ಹೊರ ಕೂತ್ರು. ತಾಯಿ ಸೂರವತಿ ಮತ್ತ ಈ ತೋಟ್ಲಗಿರ ಕೈ ಹಚ್ಚುವ ತೋಟ್ಲ ಹೇಳುವ ನಮಗ ಅಂತೇಳಿ ನೆಗೆಯುವ ಅಂತೇಳಿ ಅಂದ ಕೂಡ್ಲೇನ ಆಕಿ ತಾಯಿ ಸೂರವತಿ ಆಕಿ ಬಾಯಲ್ಲಿ ಏನ್ ಬತ್ತ ಮತ್ತ ಮುಂದಿದ ಆಗು ಕೀರ್ತಿ ಮುಂದೆ ಆಗು ಭವಿಷ್ಯ ಆಗೋದು ಏನೈತಲ್ಲ ಆಗಾಕ ಬೇಕು. ಆ ಸೂರಮದೇವಿ ಏನಂತ ತೋಟ್ಲ ಕೈ ಹಚ್ಚಳಪ್ಪ ಅಂದ್ರ, ಕಲ್ಲಿನ ಕಿತ್ತ ಕಲ್ಲಾಗ ಮಗನ, ಮುಳ್ಳಿನ ಕಿತ್ತ ಮುಳ್ಳಾಗ, ಸ್ವಾದರ ಮಾವಾಗ ಮೂಲಾಗ ಅಂತ ಹೇಳಿ ಕ್ಷಿಂದ ಆಕೆ ಆಶೀರ್ವಾದ ಯಾವಾಗ ಮಾಡಿ ತೋಟ್ಲ ಕೈ ಹಚ್ಚಳ ಅವಾಗ ತೋಟ್ಲ ಸೊಟ್ಟ
ಓಹೋ, ಅಂದ್ರ ಸೂರಮ್ಮ ದೇವಿನ ಎಬ್ಬಿಸ್ಕೊಟ್ರ ತೋಟ್ಲ.
ಎಬ್ಸ್ಕೊಡ್ರು. ಆಯದಾಗ ಸೂರಮದೇವಿ ತೋಟ್ಲ ಹುರ್ಸಳು.
ಹ್ಮ್
ಆಯ್ದಾಗ ಏಳು ಮಂದಿ ದೈತರು ತಗೊಂಡು ತೋಟ್ಲಾ ತಗೊಂಡು ಆರ್ಯಾಣದಾಗ ಹೋದ್ರು. ನಾರಾಯಣ ಗೊಚ್ಚಿಟ್ ಕೊಟ್ಟಿದ್ರು, ಕೊಂದ ಬರ್ತೇವೆ ಅಂತ ಹೇಳಿದ್ರಿ.
ಹಾ ಹಾ ರೀ.
ಅಂತ ಆರ್ಯಾಣದಾಗ ಹೋಗಿ ತೋಟ್ಲಾ ಇಳೀರಿ. ಒಬ್ಬ ದೈತ ಏನಂತಾನ, ಈ ಕಂದನ ತಿನ್ಬೋದು ಅಂತ ಹೇಳ್ತಾನ. ಒಬ್ಬ ಮತ್ತೊಬ್ಬ ದೈತ ಏನಂತಾನ, ಏನಿಲ್ಲ ಈ ಕಂದನ ಕೊಲ್ಲುವುದು ಅಂತ ಹೇಳ್ತಾನ. ಆಯ್ದಾಗ ಮತ್ತೊಬ್ಬ ದೈತ ಏನಂತಾನ, ಇವ್ ಏನು ಬೇಡ, ಮತ್ತೆ ಈ ತೋಟ್ಲೊಳಗ ಏನ್ ಐತಿ ನೋಡುನು, ಮೊದಲ ಮ್ಯಾಗಿನ ಅರಿವಿ ತೆಗೆದು ನೋಡುನು, ವಸ್ತ್ರ ತೆಗೆದ್ ನೋಡುನು, ಮತ್ತ ಆಯ್ತ ಮೊದಲು ಹಸುವಾಗಿದ ನಮಗ್ ಊಟ ಮಾಡೋನು ತಕ್ಷಣದಿಂದ ಅವ್ರ ಆ ಅರಿವಿ ತೋಟ್ಲ ಮ್ಯಾಗಿನ ಮುಚ್ಚಿದ ಅರಿವಿ ತೆಗೆದ್ ನೋಡ್ತು ಅಂತಕ ಪಂಚಾಮೃತ ಎಡಿ ತಾಟೆ ತಾಯಿ ಸೂರಮದೇವಿ ಮಾಡಿ ಇಟ್ಟಿದ್ರು.
ಅಂದ್ರ ಸೂರಮ್ಮ ದೇವಿ ಅಡಿಗೆ ಮಾಡಿ ಕಳ್ಸ್ಯದ್ರಿ.
ಅಡಿಗೆ ಮಾಡಿ ಇಟ್ಟಿಳ್ರಿ.
ಯಾರಿಗಿ ಇವ್ರಿಗೆ ದೈತರಿಗೆ ಊಟಕ್ಕೆ ಕಳ್ಸ್ಯದ್ರಿ.
ಹಾ, ಆಕೆ ತೋಟ್ಲೊಳಗೆ ಇಟ್ಟಿಳ್ರಿ ಒಟ್ಟ. ಆ ಅದನ್ನ ನೋಡ್ರಿ ಅವ್ರು ನೋಡ್ರು, ಹಾ ಹಾ ಇಂಥ ಅನ್ನ ಐತಿ, ಮತ್ತ ತಾಯಿ ಶಿಶುವಿನ ತಾಯಿ ಈ ಮಗಳ ತಾಯಿ ಇಂಥದ ಉಪಕಾರ ಮಾಡಿದ ನಮ್ಮ ಮ್ಯಾಗ, ಮೊದ್ಲು ಊಟ ಮಾಡೋಣ ಅಂತ ಕಿಶಿಂದ ಹಸುವಾಗ್ಯದ ಅಂತೇಳಿ ಏಳು ಮಂದಿ ಕೂಡಿ ಕುತ್ತ ಊಟ ಮಾಡಿ ಕಿಶಿಂದ ದೇವರ ಆಟ ದೇವರ ಬಲ್ಲ ಯಾರಿಗೇನು ತಿಳಿಯದಯ್ಯ. ದೈತರು ಉಂಡು ಕಿಶಿಂದ ಮತ್ತ ಅನ್ನ ಉಳಿತು, ಅನ್ನ ಉಳಿತು, ತೃಪ್ತಿ ಆಯ್ತು ಮನಸ್ಸೆಲ್ಲ. ಏನಂತಾರಪ್ಪ, ಏನಿಲ್ಲ ನಮ್ಮ ಮನಸ್ಸ ಧ್ಯೇಯ ಅಲ್ಲ ಆನಂದ ಆಗೈತಿ. ಮತ್ತ ಈ ಕಂದನ ಕೊಲ್ಲುವುದು ಬೇಡ, ಕೊಂದ್ ಬಂದೇವ್ ನಾರಾಯಣ ಹೋಗಿ ಸುದ್ದಿ ಹೇಳೋಣ ತಕ್ಷಣ ಅವ್ರು ಏನ್ ಮಾಡ್ರಪ್ಪ, ಮತ್ತೊಂದ್ ಯಾರು ಮುಂದ್ ಕುಸು ತೋಟ್ಲಾ ತಗೊಂಡ್ ಹೋಗೋ ತನಕ ಅಟ್ಟಂಬಾರಿ ಅನ್ನೋದು ಒಳಗೊಂದ ಒಡಸಿದ ಆಲದ ಮರ ಗಿಡ ಇತ್ತು.
ಸುದ್ದಿ ಹೇಳೋನು. ಅಂದ್ರ ಸೂರಮ್ಮ ದೇವಿ ಕೊಟ್ಟ ಅಡ್ಗಿ ಕೊಟ್ಟ ಕಳ್ಸಿದಕ್ರಿ ಅವ್ರಿಗೆ ಅದ್ರ ಮ್ಯಾಲೆ ಇದನ್ನ ಆಯ್ತ.
ಹಾ ರೇ,
ಅಂದ್ರ ಅಡ್ಗಿ ಊಟ ಮಾಡಿದಕ್ ಮಕ್ಕಳನ್ನ ಇ- ಅಂದ್ರ ತಾಯಿದ ರ- ಅನ್ನ ತಿಂದೆವು, ಅನ್ನದ ಋಣ.
ಹಾ, ಅಯ್ಯ ಕೊಲ್ಲೋದು ಬೇಡ ಈ ಮಗನ, ಅಯ್ಯವನು ಕೊಲ್ಲೋದು ಬೇಡ.
ಹಾ ಹಾ ಹಾ.
ಮತ್ತೆ ಈ ತಾಯಿ ಅವನ ತಾಯಿ ನಮಗೆ ಎಷ್ಟು ಉಪಕಾರ ಮಾಡಿದ ಅಂದ ಬಳಕ ಕೃಷ್ಣ ಕೊಲ್ಲೋದು ಬೇಡ ಅಂತ ಹೇಳಿ ಅವ್ರು ಅರಿಶಿನ ಮಾಡಿ ಮುಂದ ತೋಟ್ಲಾ ತಗೊಂಡ್ ಹೋದ್ರು.
ಓ.
ಅಟ್ಟಂಬಾರಿ ಹಣದಾಗ ಒಂದು ಒಡಿಸಿದ ಆಲದ ಮರ ಇತ್ತು. ಆ ಒಡಿಸಿದ ಆಲದ ಮರಕ್ಕ ಕಟ್ಟೇರಿ ತಕ್ಷಣ ಇರುವಿ ಸಾಲಿತ್ತು ರೀ.
ಹ್ಮ್ ಹ್ಮ್.
ಇರುವಿ ಸಾಲಿತ್ತು ಅಂತ ಏನಿಲ್ಲ, ಮತ್ತೆ ಈ ಕಂದಾನಿ ತೋಟ್ಲ ಇಲ್ಲೇ ಇಡುನು, ಮತ್ತ ಇರುವೆಲ್ಲ ಕಡದ್ ತಿಂದ ಸಾಯ್ತಿತ್ತಾನ, ಮತ್ ನಾವ್ ಯಾವ್ದಕ್ಕಾದ್ರೆ ನಾವು ಇದ್ರಾಗ ಬೀಳುನು ಅಂತೇಳಿ ಅಂದ್ರು.
ಸಾಯ್ತು.
ಮತ್ತ ಅವ್ರ ಹೋದ್ರ ಅವ್ರು.
ಗಿಡಕ್ ಕಟ್ಟಿ ಹೋದ್ರ ಅಂತ ತೋಟ್ಲಾರಿ.
ಹಾ, ಹೊಳ್ಳಿ ದೈತರು ಹೋದ್ರ.
ಹ್ಮ್ ಹ್ಮ್.
ಹೋಗುವಾಗ ಏನಾಯ್ತ್ರಿ, ಒಂದು ಹಾದಿಯಾಗ ಮಲ ಬಂದಿತ್ತು, ಅಡ್ಡ ಬತ್ತು. ಮಲ ಬಂದ್ ಹೇಳಿದಾಗ ಈ ನಾರಾಯಣಗ್ ರಕ್ತ ತೋರ್ಸ್ಬೇಕಲ್ಲ ಅಂತೇಳಿ ಅದ್ರಾಗ ಒಂದು ದೈತ್ಯ ಏನ್ ಮಾಡಿದ, ನೀರು ಹಿಡಿದು ಒಂದು ಕಲ್ ತಗೊಂಡ್ ಅದನ್ನ ಮಲ ಒಗದ ಕಿಶಿಂದ ಮಲಕ್ ಒಂದ್ ಅದ ರಕ್ತ ತಗೊಂಡ್ ಕಿಶಿಂದ ಅವರ ಹೋದ ನಾರಾಯಣಿಗೆ ತೋರ್ಸಿರು.
ಹಾ ಹಾ ರೀ. ಅವು ಕೊಂದ್ ಬಂದೇವ್ ಅಂತ ಹೇಳಿ.
ಐನೂರು ಇನ್ನೊಮ್ಮೆ ಕೊಡ್ತೆ ಅಂತ ಹೇಳಿದ್ದ ನಾರಾಯಣ ಅಂತ.
ಹಾ.
ಆ ಕಾಲಕ್ಕ ಆನಂದ ಆಯ್ತು ಅವಾಗ, ಏನಿಲ್ಲ ನನ್ ಪಿಡ ಹೋಯ್ತಂತೇಳಿ ಅಂದ ನಾರಾಯಣ ಅಂತ.
ಹ್ಮ್ ಹ್ಮ್.
ಆ ವಿಷಯ ಅಲ್ಲಿ ಅಲ್ಲಿ ನಿಂತ್ರೆ ಈ ಕಡೆ ಏನಾಯ್ತು, ಕೈಲಾಸದ ಅಯ್ಯೋ ಬೇರೆ ದೇವರ ತೋಟ್ಲ ಕಟ್ಟಿರುವಿ ಗಿಡದ ಬಡ್ಡ್ಯಾಗ ಹಾಲು ಒಡಿಸದ ಹಾಲದ ಮರದ ಬಡ್ಡ್ಯಾಗ ಇಟ್ಟಿದ್ರು. ಆಗ ಕೈಲಾಸದಾಗ ಪರಮೇಶ್ವರ ಪಾರ್ವತಿಗೆ ಅರಿವಾಯ್ತು. ಆಗ ಪಾರ್ವತಿ ಕನಸಿನಾಗ ಈ ಬೀರದೇವರ ವರವಿನ ಪುತ್ರ ಶಿವಸಿದ್ಧ ವೀರೇಶ್ವರಿಗೆ ದುಃಖ ವನವಾಸ ಬಂದದ್ದ ಪಾರ್ವತಿಗೆ ಅರಿವಾಯ್ತು ಪ- ಸಪ್ಪಣದಲ್ಲಿ.
ಓ.
ಆಗ ಪಾರ್ವತಿ ಇದ್ದಕ್ಕೆ ಎಚ್ಚರಾಗಿ, ಪರಮೇಶ್ವರ ನಿಮ್ಮ ವರವಿನ ಕಂದ ಶಿವಸಿದ್ಧ ಬೀರೇಶ್ವರನಿಗೆ ಇಂಥ ವನವಾಸ ಬಂದದ, ಸಾದರ ಮಾವ ಮೋಸ್ತನ ಮಾಡಿ ಅಡವಿ ಕಳ್ಸ್ಯಾನ, ದೈತ್ರ ಕೈ ಕೊಟ್ಟ, ಹಿಂಗಾಗೈತಿ, ಅವ ವನವಾಸ ಬಂದದ, ಅವನ ಪಾಲನೆ ಪೋಷಕ್ಕಾಗಿ ನಾವು ಮರ್ತಿ ಲೋಕಕ್ಕೆ ಹೋಗಬೇಕಾಗೈತಿ ನಡ್ರಿ ಅಂತೇಳಿ ಪರಮೇಶ್ವರ ಪಾರ್ವತಿ ಇಬ್ಬರು ಮಂದಿ ಕೂಡ್ಕೊಂಡು ಕೈಲಾಸ ಬಿಟ್ಟು ಭೂಲೋಕದಲ್ಲಿ ಆ ಒಡಿಸಿದ ಆಲದ ಮರದ ಬದಿಯಲ್ಲಿ ಬಂದು ಆಗ ನೋಡ್ತಾರ.
ಇಂಥ ಪರಿಸ್ಥಿತಿ ಹೋಗಬೇಕ.
ಆಹಾ ತಿಳಿದ್ರು ಪಾರ್ವತಿ ತನ್ನ ಮಲಿ ಹಾಲನ್ನು ಹಿಂಡಿ ಒಂದು ಮುದ್ದಿವನ್ನು ತಯಾರು ಮಾಡಿ, ಮಣ್ಣು ಕಲಸಿ ಮುದ್ದಿವನ್ನು ತಯಾರು ಮಾಡಿ ಜೇನುತುಪ್ಪ ಅದಕ್ಕೆ ತಯಾರು ಮಾಡ್ರಿ. ಅವರ ಮಾಯದಿಂದ ಜೇನುತುಪ್ಪ ತಯಾರು ಮಾಡಿ ಆ ಆಲದ ಮರಕ್ಕೆ ಹಚ್ಚಿದ್ರು. ಆ ಆಲದ ಮರಕ್ಕೆ ಮೊದಲು ಆಶೀರ್ವಾದ ಮಾಡ್ರಿ. ಆಶೀರ್ವಾದ ಮಾಡಿ ಪಟ್ಟಿಗೆ ಅದು ಒಡಿಸಿದ ಆಲದ ಮರ ಚಿಗತ ಬನ ಆಯ್ತು, ಹಚ್ಚಗಾರ ಚಿಗತ ಬನ ಆಲದ ಮರ ಆದ ಕೂಡ್ಲೆ ಅವಾಗ ಅಲ್ಲಿಂದ ಮುಂದ ಅದಕ್ಕೆ ಶೋಭಾಯಮಾನ ಮತ್ತು ನಂದನವನ ನಂದನವನ ಅಂತೇಳಿ ಮುಂದೆ ಹೆಸರು ಬಿತ್ತು.
ಹಾ ಹಾ ಹಾ. ನಂದ್ಯಾನವನ ಅಂತೇಳಿ.
ನಂದ್ಯಾನವ ಅಂತೇಳಿ ನಂದ್ಯಾನ ತರ ನಂದನವನ ತರು ಹಿಂಗ ಮುಂದ ಹೆಸರು ಬಿತ್ತರಲ್ಲಿ ನಂದ್ಯಾನವನ ನಂದ್ಯಾನವ ಅಂತೇಳಿ ಹೆಸರು ಬಿತ್ತು.
ಹ್ಮ್.
ಮುಂದ ಆ ಜೇನುತುಪ್ಪಿಗೆ ಜೇನುತುಪ್ಪ ತಯಾರು ಮಾಡಿ ಕಿಶಿಂದ ಅಲ್ಲಿ ಇದನ್ನ ಮಾಡ್ರು. ಆ ಗಿಡದ ಟಂಪಿಕ ಒಂದು ಮುದ್ದೆ ಮಾಡಿ ಹಸಿರು ಅಲ್ಲಿ ಆಶೀರ್ವಾದ ಮಾಡ್ರು. ನೀ ಈ ಬೀರದೇವರ ಟ್ಯಾ ಅನ್ನೋ ಶಬ್ದಿಗೆ ಒಂದು ಹನಿ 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 ಅವನು ಬಾಯಾಗ ಬೀಳ್ಬೇಕಂತೇಳಿ ಆ ಜೇನು ಹುಳಕ್ಕೆ ಆಜ್ಞೆ ಮಾಡ್ರು, ಆಶೀರ್ವಾದ ಮಾಡ್ರು.
ಆಶೀರ್ವಾದ ಆಶೀರ್ವಾದ ಮಾಡಿದ್ರಿ ಅಲ್ಲೇ. ಹಾ ಹಾ ರೀ.
ಆಯ್ತ ಮುಂದ ಸಿದ್ರೊಳಗ ಶಿವಗೇನಿ, ಮಾನೂರೊಳಗ ಮನಿಗೇನಿ ಶಿವ ಶಿವಗೇನಿ ಸಿದ್ಧಗ ಪರಮೇಶ್ವರ ಆಜ್ಞೆ ಮಾಡಿದ, ಅಪ್ಪ ಮತ್ತ ನೀನ ಗಿನಿರಾಮ ಆಕಿಶಿಂದ ಈ ತೋಟ್ಲ ಮೇಲೆ ಬಂದ ಏನೇನ ಜೋಗಳ ಹಾಡ್ತ ಹತ್ತ ಆಶೀರ್ವಾದ ಮಾಡಿ.
ಓಹೋ. ಹಾ ರೀ, ಅವರು ಒಬ್ರು ಸಿದ್ಧರ ರೀ.
ಹಾ ಹಾ ಅವ ಶಿವಗೇನ್ ಸಿದ್ಧ, ಅವ ಮುಂದ ಮನಿಗೆ ಮಾಳಿಗೆರೆ ಆಗವಲ್ಲ ಆಗಾವಿಲ್ಲ.
ಗಿನಿರಾಮ ಒಬ್ರು ಸಿದ್ಧರ ಇದ್ರಿ. ಹಾ ಹಾ. ಮಾಳಿಂಗರಾಯಾಗ ಹೋ.
ಆಯ್ತು, ಈಗ ಅಲ್ಲಿ ಶಿವಗೇನ್ ಸಿದ್ಧ ಇದ್ದ. ಶಿವಗೇನ್ ಸಿದ್ಧಗ ಪರಮೇಶ್ವರದವ ಆಜ್ಞೆ ಮಾಡಿದ, ನೀ ಗಿನಿರಾಮನ ಅವತಾರ ತಗೋಪ್ಪ. ಈ ಗಿನಿರಾಮನ ಅವತಾರ ಪಟ್ಟಿಗೆ ಯಾವತ್ತಪ್ಪ ಅಂದ್ರ ರೋಡಿಗಳಿಗೆ ಬಪ್ಪಣ್ಣ, ದೇವರಿಗೆಳೆಯ ಬಪ್ಪಣ್ಣ ಅಂತೇಳಿ ಅಂತಾರೆ.
ಬಪ್ಪಣ್ಣ. ಹಾ ಹಾ ಹಾ.
ಅಲ್ಲಿಂದ ಮುಂದೆ ಮಾಳಿಗರಾಯನ ಅವತಾರ.
ಮಾಳಿಂಗರಾಯ.
ಹಿಂಗ ವಿಷಯ ಬಂದ. ಆಯ್ತ, ಆ ಗಿನಿರಾಮ ಶಿವಗೇನ್ ಸಿದ್ಧ ಇದ್ದ ಗಿನಿರಾಮನ ರೂಪ ತಗೊಂಡ್ ಗಿನಿರಾಮ ಆಕಿಶಿಂದ ತೋಟ್ಲ ಮ್ಯಾಗ ಜೋಗಳ ಹಾಡ್ಕತ್ರಿ. ಮುಂದ.